ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಒಂದು ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ತುಂಬ ಜನಕ್ಕೆ ಈ ವಿಡಿಯೋ ರೀಚ್ ಆಗ್ತಾ ಇಲ್ಲ. ನೀವೊಮ್ಮೆ ಅನ್ಸಬ್ಸ್ಕ್ರೈಬ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದು ಒಂದು ಗ್ರಾಮ್ ಗೋಲ್ಡ್ ಗುಂಡಿನ ಹಾರ. ಇದಕ್ಕೆ ಮೋಹನ್ ಮಾಲಾ ಅಂತಾನೂ ಕರೀತಾರೆ ನೋಡಿ. ಫಿನಿಶಿಂಗ್ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಈ ಗುಂಡಿನ ಹಾರಕ್ಕೆ ಒನ್ ಇಯರ್ ವ್ಯಾರಂಟಿ ಕೊಡ್ತೀವಿ. ಇದ್ರ ಉದ್ದ ಇಪ್ಪತ್ನಾಲ್ಕು ಇಂಚ್ವರೆಗೂ ಬರುತ್ತೆ. ಹಾಗೆ ಇದರ ಬೆಲೆ ತ್ರೀ ಫಿಫ್ಟಿ ಆಗುತ್ತೆ. ಬರೀ ಮುನ್ನೂರ ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. Next design three gram gold polish long necklace ತುಂಬ ಚೆನ್ನಾಗಿದೆ. ಮೇಲೆ ನೋಡ್ಬೋದು, ಚೈನಲ್ಲಿ ಹಾರ್ಟ್ ಡಿಸೈನನ್ನು ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಪದಕದಲ್ಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟು ಕೆಳಗಡೆ ಗುಂಡಿನ ಹಾರ ಕೊಟ್ಟಿದ್ದಾರೆ ನೋಡಿ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರುತ್ತೆ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದಕ್ಕೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ನೆಕ್ಸ್ಟು ಡಿಸೈನು ಒಂದು ಗ್ರಾಮ್ ಗೋಲ್ಡ್ ಗುಂಡಿನ ಹಾರ ನೋಡಿ, ಎಷ್ಟು ಮುದ್ದಾಗಿದೆ ಅಲ್ವಾ? ದಿಟ್ಟು ಚಿನ್ನದ ಥರನೇ ಇದೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತಾರೆ. ನೀವು ಇದನ್ನು ಗುಂಡಿನ ಹಾರ ಬರೀ ಪ್ಲೇನ್ ಆದರೂ ಹಾಕ್ಕೋಬೋದು, ಇಲ್ಲತ್ತಂದರೆ ನಿಮ್ಮ ಹತ್ರ ಯಾವುದಾದ್ರೂ ಪದಕ ಇದ್ದರೆ ಮಧ್ಯದಲ್ಲಿ ಹಾಕಿದರೆ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಈ ಗುಂಡಿನ ಹಾರಕ್ಕೆ ಒನ್ ಇಯರ್ ವ್ಯಾರಂಟಿ ಕೊಡ್ತೀವಿ. ಹಾಗೆ ಇದ್ರ ಬೆಲೆ ಸೆವೆನ್ ಫಿಫ್ಟಿ ಆಗುತ್ತೆ. ಬರೀ ಏಳ್ನೂರ ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಡಿಸೈನು ಇದು ಎರಡೆಳೆ ಅವಲಕ್ಕಿ ಸರ ನೋಡಿ, ಎಷ್ಟು ಮುದ್ದಾಗಿದೆ ಅಲ್ವಾ? ಲಕ್ಷ್ಮೀ ದೇವಿ ಮೋಪನ್ನು ಕೊಟ್ಟಿದ್ದಾರೆ. ಹಾಗೆ ನಾನು ನಿಮಗೆ ಹತ್ತಿರದಿಂದ ತೋರಿಸ್ತೀನಿ, ಹೇಗಿದೆ ಫಿನಿಶಿಂಗ್ ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಅವಲಕ್ಕಿ ಡಿಸೈನ್ನ ಯಾವ ಥರ ಫಿನಿಶಿಂಗ್ ಇದೆ, ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಇದರದ್ದು ಇಪ್ಪತ್ತೆಂಟು ಇಂಚ್ವರೆಗೂ ಬರುತ್ತೆ. ತುಂಬ ಲೈಟ್ ವೇಟ್ ಆಗಿರುತ್ತೆ ಇದು. ಇದ್ರ ಬೆಲೆ ಐದುನೂರ ಐವತ್ತು ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ ಇದು. ನೆಕ್ಸ್ಟು ಡಿಸೈನು ಹವಳದ ಹಾರ ನೋಡಿ. ಇಲ್ಲಿ ಎರಡು ಥರ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಒಂದು ಸಿಲಿಂಡ್ರ್ ಆಕಾರದಲ್ಲಿ ಹವಳ ಇದೆ, ಇನ್ನೊಂದು ರೌಂಡ್ ಆಕಾರದಲ್ಲಿ ಇದೆ ನೋಡಿ. ಈ ಕಡೆ ರೌಂಡ್ ಆಕಾರದಲ್ಲಿ ಇದೆ ನೋಡಿ, ಅದರ ಉದ್ದ ಇಪ್ಪತ್ತೆಂಟು ಇಂಚ್ವರೆಗೂ ಬರುತ್ತೆ. ಆ ಕಡೆ ಹವಳ ಇದೆ ನೋಡಿ, ಅದರ ಉದ್ದ ಮೂವತ್ತು ಇಂಚ್ವರೆಗೂ ಬರುತ್ತೆ. ಹಿಂದೆ ಪಟ್ಟಿ ಚೈನ್ ಕೊಟ್ಟಿರ್ತಾರೆ. ಇದಕ್ಕೆ ನಾವು ಒನ್ ಇಯರ್ ವ್ಯಾರಂಟಿ ಕೊಡ್ತೀವಿ. ಇದರ ಬೆಲೆ ಐದುನೂರು ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನ್ ಇದು ತ್ರೀ ಗ್ರಾಮ್ ಗೋಲ್ಡ್ ಎರಡೆಳೆ ಗುಂಡಿನ ಲಾಂಗ್ ನೆಕ್ಲೆಸ್ ನೋಡಿ, ಎಷ್ಟು ಮುದ್ದಾಗಿದೆ ಅಲ್ವಾ? ಮಧ್ಯದಲ್ಲೂ ಮೋಪ್ ಕೊಟ್ಟಿದ್ದಾರೆ, ಎಂಡಲ್ಲೂ ಕೂಡ ಮೋಪ್ ಕೊಟ್ಟಿದ್ದಾರೆ ನೋಡಿ. ತುಂಬ ಯೂನಿಕ್ ಆಗಿದೆ. ಪದಕ ಅಂತೂ ರಿಯಲ್ ಗೋಲ್ಡ್ ಥರನೇ ಇದೆ ನೋಡ್ಬೋದು. ಫಿನಿಶಿಂಗ್ ಅಂತೂ ಹೆವಿಯಾಗಿ ಕೊಟ್ಟಿದ್ದಾರೆ.
ಈ ಲಾಂಗ್ ನೆಕ್ಲೆಸ್ಗೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ two thousand eight hundred rupees ಆಗುತ್ತೆ. ಬರೀ ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ, ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು ಚೋಕರ್ ನೋಡಿ, ತುಂಬ ಚೆನ್ನಾಗಿದೆ ಡಿಸೈನು. ನೋಡ್ಬೋದು, ಮಧ್ಯದಲ್ಲಿ ಚೋಕರ್ಗೆ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಹಾಗೆ ಆ ಕಡೆ ಈ ಕಡೆ ಪಿಕಾಕ್ ಡಿಸೈನು ಕೊಟ್ಟಿದ್ದಾರೆ ನೋಡಿ. ಪಿಕಾಕ್ ಕಣ್ಣಿಗೆ ಮೆರೂನ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ನೋಡ್ಬೋದು ವೈಟ್ ಸ್ಟೋನು ಮತ್ತು ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಕೆಳಗಡೆ ಪರ್ಲ್ ಕೂಡ ಯೂಸ್ ಮಾಡಿದ್ದಾರೆ. ಇನ್ನು ಅದಕ್ಕೆ ಮುದ್ದಾಗಿರುವಂಥ ಜುಮ್ಕವನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಜುಮ್ಕ ಸ್ವಲ್ಪ ದಪ್ಪ ಸೈಜಲ್ಲಿದೆ. ಜುಮ್ಕಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಈ ನೆಕ್ಲೆಸ್ಗೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಹಾಗೆ ಇದ್ರ ಬೆಲೆ ಏಯ್ಟ್ ಫಿಫ್ಟಿ ಆಗುತ್ತೆ. ಬರೀ ಎಂಟುನೂರ ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಡಿಸೈನು ನೆಕ್ ಚೈನ್ ನೋಡಿ, ಸ್ನೇಕ್ ಡಿಸೈನಲ್ಲಿ ಬಂದಿದೆ. ತುಂಬ ಯೂನಿಕ್ ಆಗಿದೆ. ಆ ಚೈನ್ಗೆ ಇಲ್ಲಿ ಮುದ್ದಾಗಿರುವಂಥ ಗಣೇಶ ಪದಕ ಕೊಟ್ಟಿದ್ದಾರೆ. ಅದು ಹುಕ್ ಬಂದುಬಿಟ್ಟು ಡಬ್ಲು ಆಕಾರದಲ್ಲಿ ಬಂದಿದೆ. ಹಾಗಾಗಿ ಇದು ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಇಲ್ಲಿ ಹಾಕಿಬಿಟ್ಟೆ ತೋರಿಸ್ತಾ ಇದ್ದೀವಿ ನೋಡಿ. ಇದರುದ್ದ ಹದಿನೆಂಟು ಇಂಚ್ವರೆಗೂ ಬರುತ್ತೆ. ಇದಕ್ಕೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ ಫೋರ್ ಫಿಫ್ಟಿ ಆಗುತ್ತೆ. ನೆಕ್ಸ್ಟು ಡಿಸೈನು ಪ್ರೀಮಿಯಮ್ ಕ್ವಾಲಿಟಿ ಕೆಂಪು ಜ್ಯುವೆಲರಿ ಜುಮ್ಕಾ ನೋಡಿ, ತುಂಬ ಚೆನ್ನಾಗಿದೆ. ಇದಕ್ಕೆ ರಿಯಲ್ ಗೋಲ್ಡ್ ಪಾಲಿಶ್ ಕೊಟ್ಟಿರ್ತಾರೆ. ಹಾಗಾಗಿ ಇದು ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಅಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನನ್ನೇ ಕೊಟ್ಟಿರ್ತಾರೆ. ಕೆಳಗಡೆ ಪರ್ಲ್ ಕೊಟ್ಟಿದ್ದಾರೆ ನೋಡಿ, ಅದು ಅಂತೂ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದರ ಬೆಲೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಬರೀ ಎಂಟು ನೂರು ರೂಪಾಯಿಗೆ ಕೊಡ್ತಾ ಇದ್ದೀವಿ. ನೆಕ್ಸ್ಟು ಡಿಸೈನು ಪಂಚಲೋಹದ ಕಿವಿಓಲೆಗಳು ನೋಡಿ. ಇದರಲ್ಲಿ ಎಷ್ಟೊಂದು ಕಲರ್ಗಳನ್ನು ತಂದಿದ್ದೀನಿ. ಇಲ್ಲಿ ಮೊದಲೇದಾಗಿ ತೋರಿಸ್ತೀನಿ ನೋಡಿ, ವೈಟ್ ಆ್ಯಂಡ್ ಪಿಂಕ್ ಇದೆ, ಇನ್ನೊಂದು ಗ್ರೀನ್ ಆ್ಯಂಡ್ ಪಿಂಕ್ ಇದೆ, ಇಲ್ಲಿ ಮಲ್ಟಿ ಕಲರಲ್ಲಿದೆ, ಇನ್ನೊಂದು ಗ್ರೀನು ಪಿಂಕು ಇದೆ. ಅಲ್ಲಿ ನೋಡ್ಬೋದು ಪಿಂಕು ಗ್ರೀನ್ ಸಾರಿ ಪಿಂಕು ವೈಟನ್ನು ಕೊಟ್ಟಿದ್ದಾರೆ. ಎಷ್ಟೊಂದು ಕಲರ್ ಇದಾವೆ ನೋಡ್ಬೋದು. ಇದಕ್ಕೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಗೃಹಿಣಿಯರಿಗಂತೂ ಡೈಲಿ ಯೂಸ್ ಮಾಡೋಕ್ಕೆ ತುಂಬ ಯೂನಿಕ್ ಆಗಿರುತ್ತೆ. ಇದ್ರ ಬೆಲೆ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ ನೋಡಿ. ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪವನ್ನು ಕೊಟ್ಟಿರ್ತಾರೆ ಹಾಗೆ ತಿರ್ಪವನ್ನು ಕೂಡ ಕೊಟ್ಟಿರ್ತಾರೆ. ನೆಕ್ಸ್ಟು ಡಿಸೈನ್ ಇದು ಟೂ ಗ್ರಾಮ್ ಗೋಲ್ಡ್ ನೆಕ್ಲೆಸ್ ನೋಡಿ, ತುಂಬ ಚೆನ್ನಾಗಿದೆ ಡಿಸೈನು. ಮೇಲೆ ಒಂದು ಪದಕ ಕೊಟ್ಟಿದ್ದಾರೆ, ಕೆಳಗಡೆ ಒಂದು ಪದಕ ಕೊಟ್ಟಿದ್ದಾರೆ ನೋಡಿ. ಮೇಲೆ ತಿಲ್ಕ ಡಿಸೈನಲ್ಲಿ ಕೊಟ್ಟಿದ್ದಾರೆ, ಅದರಲ್ಲಿ ರೆಡ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ವೈಟ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಅದಕ್ಕೆ ಮ್ಯಾಚಿಂಗು ಮುದ್ದಾಗಿರುವಂಥ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದಕ್ಕೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೂಡ ಕೊಡ್ತೀವಿ. ನೆಕ್ಸ್ಟ್ ಡಿಸೈನು ಕರಿ ಜೇಡ ಸೆಟ್ ನೋಡಿ, ಎಷ್ಟು ಮುದ್ದಾಗಿದೆ ಅಲ್ವಾ. ಅದಕ್ಕೆ ಮುದ್ದಾಗಿರುವಂಥ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ.
ತುಂಬ ದಿನ ಆಗಿತ್ತು ಈ ಥರ ಡಿಸೈನ್ ತೋರಿಸ್ತೆ ನಾವು. ಇದ್ರ ಬೆಲೆ ಫೋರ್ ಫಿಫ್ಟಿ ಆಗುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನು ಒಂದು ಗ್ರಾಮ್ ಗೋಲ್ಡ್ ಕಿವೋಲೆಗಳು. ಇಲ್ಲಿ ಮೂರು ಥರ ಡಿಸೈನನ್ನು ನಾನು ತೋರಿಸ್ತಾ ಇದ್ದೀನಿ. ಮೂರು ಥರ ಡಿಸೈನು ಕೂಡ ಒಂದು ಗ್ರಾಮ್ ಗೋಲ್ಡಲ್ಲೇ ಮಾಡಿರೋದು ನೋಡಿ. ಹಿಂದೆ ಗೋಲ್ಡ್ಗೆ ಯಾವ ಥರ ತಿರುಪವನ್ನು ಕೊಟ್ಟಿರ್ತಾರೆ ಹಾಗೆ ತಿರುಪವನ್ನು ಕೂಡ ಕೊಟ್ಟಿರ್ತಾರೆ. ಈ ಮೂರು ಡಿಸೈನಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಮೂರಲ್ಲಿ ಯಾವುದೇ ಒಂದು ಜೊತೆ ತೊಗೊಂಡ್ರು ಇದ್ರ ಬೆಲೆ ಒನ್ ನೈಂಟಿ ನೈನ್ ರುಪೀಸ್ ಆಗಿರುತ್ತೆ. ನೆಕ್ಸ್ಟ್ ಡಿಸೈನು ಇವು ಆ್ಯಂಟಿಕ್ ಬಳೆಗಳು ನೋಡಿ ಎಷ್ಟು ಸುಂದರವಾಗಿದೆ ನೋಡ್ಬೋದು. ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಇದರಲ್ಲಿ ಸೈಜು ಟು ಪಾಯಿಂಟ್ ಫೋರ್ ಇದೆ, ಟು ಪಾಯಿಂಟ್ ಸಿಕ್ಸ್ ಇದೆ, ಟು ಪಾಯಿಂಟ್ ಏಯ್ಟಲ್ಲೂ ಕೂಡ ಸಿಗುತ್ತೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ಸರಿಯಾಗಿ ಬಳೆಗಳ ಸೈಜನ್ನು ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಇಲ್ಲಿ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ಎರಡು ಬಳೆಗೆ ಐದುನೂರ ಐವತ್ತು ರೂಪಾಯಿ ಆಗುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನು ಇದು ಒಂದು ಗ್ರಾಮ್ ಗೋಲ್ಡ್ ಎರಡೆಳೆ ಮಂಗಳಸೂತ್ರ ನೋಡಿ, ತುಂಬ ಸುಂದರವಾಗಿದೆ ಡಿಸೈನ್ ಮಾತ್ರ. ಇದಕ್ಕೆ ನಾವು ಒನ್ ಇಯರ್ ವ್ಯಾರಂಟಿ ಕೊಡ್ತೀವಿ. ಹಾಗೆ ಇದ್ರ ಬೆಲೆ ತೌಸಂಡ್ ರುಪೀಸ್ ಆಗುತ್ತೆ. ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಇವತ್ತು ನಾನು ತೋರಿಸಿರುವಂಥ ಒಂದು ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ತುಂಬ ಜನಕ್ಕೆ ವಿಡಿಯೋ ರೀಚ್ ಆಗ್ತಾ ಇಲ್ಲ, ಒಂದ್ಸರಿ ಅನ್ಸಬ್ಸ್ಕ್ರೈಬ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಇದು ನನ್ನ ರಿಕ್ವೆಸ್ಟು. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗೆ ಇಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.